ಇದೇ ತಿಂಗಳು 23 kuladalli keelyavudho ಸಿನಿಮಾ ಕರ್ನಾಟಕದಾದ್ಯಂತ ಬಿಡುಗಡೆ ಆಗ್ತಿದೆ. ದಯವಿಟ್ಟು ಎಲ್ಲರೂ ಆಶೀರ್ವಾದಿಸ್ಬೇಕು, ಮನೋಣ್ಣ ಬೆಳಿಬೇಕು. ಬಡೀರಿ ಬಡೀರಿ.
ಎಲ್ರಿಗೂ ನಮಸ್ತೆ. ನಾನು ಮಡೆನೂರು ಮನು ಮಾತಾಡ್ತಾ ಇದ್ದೀನಿ. ವಿಷಯ ಏನಪ್ಪಾ ಅಂತಂದ್ರೆ, ಇದೇ ತಿಂಗಳು 23ನೇ ತಾರೀಕು, ಅಂದ್ರೆ ಮೇ 23, ಮೇ 23, ಮೇ 23 ನಮ್ಮ kuladalli keelyavudho ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎಲ್ಲ ಕನ್ನಡದ ಕಲಾಭಿಮಾನಿಗಳು ಈ ಸಿನಿಮಾನ ನೋಡಿ ಹರಸಿ, ಆಶೀರ್ವದಿಸಿ, ಪ್ರೀತಿಸಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಧನ್ಯವಾದಗಳು. ಇದೇ ತಿಂಗಳು 23, 23, 23, ಮೇ 23. ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ.
ಗೌಡ್ರೆ, ನಮ್ಮ ಹುಡುಗ ಒಂದು ಕುಲದಲ್ಲಿ ಕೇಳೋ ಒಂದು ಫಿಲಮಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾನೆ. ಫಿಲಮ್ ನೋಡಿ, ನಿಮ್ಮೂರವ್ರಿಗೆಲ್ಲ ಹೇಳಿ ನೋಡಿ.
ಹೌದಾ? ಗಾಯತ್ರಿ ಥಿಯೇಟ್ರಿಗೆ ಬರುತ್ತೆ ಅಲ್ಲಿ ನೋಡ್ರಿ ಹಂಗಾರೆ. ಹೌದು, ನೋಡಬೇಕು. ಯಾಕೆಂದ್ರೆ ಇಲ್ಲೇ ನಾವು ವ್ಯಾಪಾರ ಮಾಡ್ಕೊಂಡು ಬೆಳೆದವರು.
ನಮ್ಮಳ್ಳಿ ಜನ ನಮ್ಮಿದು ನಾವು ನೋಡಿದ್ರೆ ಸರಿ ಆಗುತ್ತೆ.
ಅದೇ ಮನೆಯವರೆಲ್ಲ ಹೋಗಿ ನೋಡ್ಬೇಕು. ಇದೇ 23ನೇ ತಾರೀಕು. ಒಂದು ಹೊಸ ತಾಳನಿರಿ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.